ಕಾವ್ಯ ರಾಮಾಯಣ ಬರೆದರು. ವ್ಯಾಸ ಯಾವ ಜಾತಿಯವನು? ಯಾವ ಜಾತಿಯವನು ರೀ? ಬೆಸ್ತರ ಜಾಸ್ತಿಯವನು, ಬೆಸ್ತ. ಅವನು ಮಹಾಭಾರತ ಬರೆದ. ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ಜಾತಿಯವರು? ದಲಿತರು. ಅವರು ನಮ್ಮ ದೇಶಕ್ಕೆ ಬೇಕಾದಂಥ ಸಂವಿಧಾನ ಬರ್ಕೊಟ್ರು ಅಲ್ವಾ? ಕನಕ ಕಾಳಿದಾಸ ಯಾವ ಜಾತಿಯವನು? ಕುರುಬರ ಜಾತಿಯವನು. ಶಾಕುಂತಲ ನಾಟಕ ಬರೆದರು ಸಂಸ್ಕೃತದಲ್ಲಿ. ಕನಕದಾಸರು ಯಾವ ಜಾತಿಯವರು? ಕುರುಬರು. ನಳಚರಿತ್ರೆ ಅಂತ ಮಹಾಕಾವ್ಯ ಬರೆದರು, ಮೋಹನ ತರಂಗಿಣಿ ಅಂತ ಮಹಾಕಾವ್ಯ ಬರೆದರು, ಹರಿಭಕ್ತ ಸಾರ ಅಂತ ಮಹಾಕಾವ್ಯ ಬರೆದರು ಅಲ್ವಾ? ಅದರಿಂದ ವಿದ್ಯೆ ಯಾರಪ್ಪನ ಮನೆ ಸೊತ್ತಲ್ಲ, ಅದು ಬೇರೆ ತುಂಬಿಟ್ಟಿದ್ದಾರೆ ತಲೆಗೆ. ನಮ್ಮ ಮನೆ ನಮ್ಮ ಮನೆಯಲ್ಲಿ ಆಮೇಲೆ ನಮ್ಮ ಅಪ್ಪ ನಮ್ಮ ಅಜ್ಜಿ ಹೇಳ್ತಾ ಇದ್ಲು, ಕುರಿ ಕಾಯೋರ್ಗೆ ಯಾಕೆ ವಿದ್ಯೆ ಅಂತ. ನಮ್ಮ ಅಜ್ಜಿ, ನಮ್ಮ ಅಪ್ಪ ಏನೋ ಭಾರಿ ಕಷ್ಟಪಟ್ಟು ಓದಿಸ್ದ ನನಗೆ, ಓದೋದ್ರಿಂದ ನಾನು ಇವತ್ತು ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ ಆಯಿತು. ಇಲ್ಲದೆ ಹೋದರೆ ನನ್ನ ತಮ್ಮ ಒಬ್ಬನೇ ಇರೋನು ಈಗ, ಇನ್ನು ಬಾಕಿಯವರೆಲ್ಲ ಸತ್ತೋಗಿದ್ದಾರೆ. ನಮ್ಮ ಅಣ್ಣ ಸತ್ತೋದ, ನಮ್ಮ ಅಕ್ಕದಿರು ಸತ್ತೋದ್ರು, ನನ್ನ ತಮ್ಮ ಒಬ್ಬ ಸತ್ತೋದ, ಇನ್ನೊಬ್ಬ ತಮ್ಮ ಒಬ್ಬನೇ ಇರೋದು. ಅವನು ನನಗಿಂತ ಮೂರು ವರ್ಷ ಚಿಕ್ಕವನು. ಅವನು ವ್ಯವಸಾಯ ಮಾಡ್ಕೊಂಡಿದ್ದಾನೆ ಊರಿನಲ್ಲಿ. ನಾನು ಓದದೆ ಹೋಗಿದ್ರೆ ನಾನು ಕುರಿ ಕಾಯೋದೋ ವ್ಯವಸಾಯ ಮಾಡೋದೋ ಏನೋ ಮಾಡ್ಕೊಂಡಿರ್ಬೇಕಾಗಿತ್ತು ಅಲ್ವಾ? ಅದಕ್ಕೆ ಶಿಕ್ಷಣ ಪಡ್ಕೊಂಡ ಮೇಲೆ ವೈಜ್ಞಾನಿಕತೆ ಮತ್ತು ವೈಚಾರಿಕತೆಯನ್ನು ಬೆಳೆಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾವುದು ಸತ್ಯ, ಯಾವುದು ಅಸತ್ಯ, ಯಾವುದು ಸರಿ, ಯಾವುದು ಸರಿ ಇಲ್ಲ ಅಂತ ಪ್ರಶ್ನೆ ಮಾಡ್ತಕ್ಕಂಥ ಎದೆಗಾರಿಕೆಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಮಾಡಬೇಕು. ಅದು ಮಾಡ್ಕೊಂಡಾಗ ಮಾತ್ರ ನೀವು ಮನುಷ್ಯರಾಗಲಿಕ್ಕೆ ಸಾಧ್ಯ. ಭಾಳ ಜನ ಬೋಧನೆ ಮಾಡ್ತಾರೆ. ಮನುಷ್ಯ ಮನುಷ್ಯನನ್ನು ಪ್ರೀತಿಸ್ಬೇಕು, ಅದು ಬಿಟ್ಬಿಟ್ಟು ದ್ವೇಷದ ಮಾಡಿಕೊಡ್ತಾರೆ. ನಮ್ಮ ಧರ್ಮ ಶ್ರೇಷ್ಠ, ಆಯ್ತಪ್ಪ, ನಿಮ್ಮ ಧರ್ಮ ಶ್ರೇಷ್ಠ ಆದರೆ ಮಾಡ್ಕೊಳ್ಳಿ, ಬೇಡ ಅಂತನಲ್ಲ. ಯಾವ ಧರ್ಮದಲ್ಲಿ, ಹಿಂದೂ ಧರ್ಮ ಇರ್ಬೋದು, ಕ್ರಿಶ್ಚಿಯನ್ ಧರ್ಮ ಇರ್ಬೋದು, ಮುಸ್ಲಿಂ ಧರ್ಮ ಇರ್ಬೋದು, ಬೌದ್ಧ ಧರ್ಮ ಇರ್ಬೋದು, ಜೈನ ಧರ್ಮ ಇರ್ಬೋದು, ಯಾವುದೇ ಧರ್ಮ ಇರಲಿ, ಯಾವುದಾದ್ರು ಧರ್ಮದಲ್ಲಿ ಪ್ರೀತಿಸಬೇಡ ಅಂತ ಹೇಳಿದಾರ? ಪ್ರೀತಿಸಬೇಡ ಅಂತ ಹೇಳಿದಾರ? ದ್ವೇಷಿ ಅಂತ ಹೇಳ್ಕೊಟ್ಟಿದಾರ? ಅದಕ್ಕೆ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಸಹಿಷ್ಣುತೆ ಸಹಬಾಳ್ವೆ, ಸಹಿಷ್ಣುತೆ ಸಹಬಾಳ್ವೆ, ಇದನ್ನ ಕಲ್ತ್ಕೋಬೇಕು. ಇನ್ನೊಂದು ಧರ್ಮ, ನಿಮ್ಮ ಧರ್ಮ ಮಾಡ್ಕೊಳ್ಳಿ, ಆದರೆ ನಿಮ್ಮ ಧರ್ಮ ಬಿಡಬೇಕು ಅಂತ ನಾನು ಹೇಳಲ್ಲ, ಧರ್ಮ ಮಾಡ್ಕೊಳ್ಳಿ, ಆದರೆ ಇನ್ನೊಂದು ಧರ್ಮದ ಬಗ್ಗೆ ಸಹಿಷ್ಣುತೆಯನ್ನು ಬೆಳೆಸ್ಕೊಳ್ತಕ್ಕಂಥ ಕೆಲಸ ಆಗ. ಆಮೇಲೆ ಬೇರೆಯವ್ರ ಜೊತೆ ಬಾಳ್ತಕ್ಕಂಥದ್ದನ್ನು ಕಲ್ತ್ಕೋಬೇಕು. ಸಹಬಾಳ್ವೆ ಅಂತ ಹೇಳೋದು ಸಂವಿಧಾನ, ಸಹಿಷ್ಣುತೆ, ಸಹಬಾಳ್ವೆ. ಇದನ್ನು ಮಾಡಿದ್ರೆ ನಾವು ಪ್ರೀತಿ, ಎಲ್ಲರನ್ನೂ ಪ್ರೀತಿ ಮಾಡಿದ್ರೆ ನಾವು ಮನುಷ್ಯರಾಗಲಿಕ್ಕೆ ಸಾಧ್ಯ ಆಗ್ತದೆ. ಬೇರೆ ಧರ್ಮದವ್ರನ್ನ ದ್ವೇಷಿಸಿದ್ರೆ ಅದನ್ನು ಮಾಡೋರು ಇಲ್ಲಿ ಸಮಾಜದಲ್ಲಿದ್ದಾರೆ. ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಯಾರು ಧರ್ಮದ ಧರ್ಮದ ಮೇಲೆ, ಜಾತಿ ಮೇಲೆ ಸಮಾಜವನ್ನು ವಿಂಗಡಣೆ ಮಾಡ್ತಾರೆ ಅಂಥವ್ರನ್ನ ನಂಬಕ್ಕೆ ಹೋಗಬೇಡಿ, ಅವ್ರ ಜೊತೆ ಹೋಗ್ಲೂಬೇಡಿ, ಅವ್ರ ಜೊತೆ ಹೋಗಬೇಡಿ. ಯಾರು ಸರ್ವರನ್ನೂ ಪ್ರೀತಿಸಿ ಅಂತ ಹೇಳ್ತಾರೆ ಅವ್ರನ್ನ ಮಾತ್ರ ನಂಬ್ಕೋಬೇಕು. ಯಾರು ವೈಚಾರಿಕತೆಯನ್ನು ಹೇಳ್ತಾರೆ ಅವ್ರು ಮಾತ್ರ ನಂಬ್ಕೋಬೇಕು. ಯಾರು ಮನುಷ್ಯತ್ವವನ್ನು ಹೇಳ್ತಾರೆ ಅವ್ರನ್ನ ಮಾತ್ರ ನಂಬ್ಕೋಬೇಕು. ಅದನ್ನು ಬಿಟ್ಟು ನೀವು ದ್ವೇಷ ದ್ವೇಷ ಹೇಳ್ಕೊಡ್ತಕ್ಕಂಥ, ಧರ್ಮದ ಮೇಲೆ ಜಾತಿ ಮೇಲೆ ಸಮಾಜ ಒಡೀತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರ ಜೊತೆ ಅವ್ರ ಮಾತನ್ನು ಕೇಳಬೇಡಿ. ಇದೇ ಕನಕದಾಸರಿಗೆ ಸಲ್ಲಿಸ್ತಕ್ಕಂಥ ಗೌರವ. ನಾವು ಕನಕದಾಸರು, ಬಸವಣ್ಣ, ಬುದ್ಧ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವರೆಲ್ಲ ಹೇಳಿರ್ತಕ್ಕಂಥದ್ದು ಇದನ್ನೇ, ಜಾತಿ ರಹಿತವಾದಂಥ, ವರ್ಗರಹಿತವಾದಂಥ ಸಮಾಜ ನಿರ್ಮಾಣ ಮಾಡೋಣ. ಈಗ ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷ ಆಯಿತು. ನಾನು ಸ್ವಾತಂತ್ರ್ಯ ಬಂದಾಗಲೇ ಹುಟ್ಟಿದವನು. ಮೂರು ಎಂಟು ಅವರು ಬಿಜ್ಜರ್ಗಿಯವರು ಎಪ್ಪತ್ತೆಂಟು ವರ್ಷ ಆಗಿದೆ ಅಂತೆ. ನನಗಿಂತ, ನಾನು ಅವ್ರಿಗಿಂತ ದೊಡ್ಡವನು. ನನಗೆ ಎಪ್ಪತ್ತೆಂಟು ತುಂಬಿ, ಅದು ಸ್ಕೂಲ್ ರೆಕಾರ್ಡ್ ಪ್ರಕಾರ, ಹುಟ್ಟು ತಾರೀಖು ಗೊತ್ತಿಲ್ಲ ನನಗೆ, ಮೇಷ್ಟ್ರು ಬರ್ಕೊಂಡಿರೋ ಡೇಟು ಅದು. ಆ ಕಾಲದಲ್ಲಿ ಒಬ್ಬ ರಾಜಪ್ಪ ಅಂತ ಮೇಷ್ಟ್ರಿದ್ರು. ನಾನು ನೇರವಾಗಿ ಐದನೇ ತರಗತಿಗೆ ಸೇರ್ಕೊಂಡೆ. ಒಂದರಿಂದ ನಾಲ್ಕು ಓದಿಲ್ಲ ನಾನು, ನೇರವಾಗಿ ಐದನೇ ತರಗತಿಗೆ ಸೇರ್ಕೊಂಡೆ. ನಾನು, ಮರ್ಲಿಂಗಯ್ಯ ಅಂತೇಳಿ ನಮ್ಮ ಜಾತಿ ಹುಡುಗರು, ಮರ್ಲಿಂಗಯ್ಯ ಅಂತೇಳಿ, ಮೆಣಸೇಗೌಡ ಅಂತೇಳಿ ಮೂರು ಜನ ನೇರವಾಗಿ ಐದನೇ ತರಗತಿಗೆ ಸೇರ್ಕೊಂಡು. ಆ ರಾಜಪ್ಪ ಮೇಷ್ಟ್ರು ಐದನೇ ತರಗತಿಗೆ ನನಗೆ ಸೇರಿಸದೆ ಹೋಗಿದ್ರೆ ನಾನು ಎಮ್ ಎಲ್ ಎನೂ ಆಯ್ತಿರ್ಲಿಲ್ಲ, ಮಿನಿಸ್ಟ್ರು ಆಯ್ತಿರ್ಲಿಲ್ಲ, ಡೆಪ್ಟಿ ಚೀಫ್ ಮಿನಿಸ್ಟ್ರು ಆಯ್ತಿರ್ಲಿಲ್ಲ, ವಿರೋಧ ಪಕ್ಷದ ನಾಯಕನೂ ಆಯ್ತಿರ್ಲಿಲ್ಲ, ಮುಖ್ಯಮಂತ್ರಿನೂ ಆಯ್ತಿರ್ಲಿಲ್ಲ. ಆಯ್ತಿತ್ತಾ? ಹ್ಞೂ ಅದಕ್ಕೆ ರಾಜಪ್ಪನವ್ರನ್ನ ಯಾವಾಗಲೂ ನೆನ್ಕೊಳ್ತೀನಿ. ಐದನೇ ತರಗತಿ ಸೇರಿಸಿದ್ರು ಪಾಪ ಅವರು. ಒಬ್ಬ ಏಳನೇ ತರಗತಿಗೆ ಬಿಟ್ಬಿಟ್ಟ, ಒಬ್ಬ ಎಸ್ ಎಸ್ ಎಲ್ ಸಿಗೆ ಬಿಟ್ಬಿಟ್ಟ, ನಾನು ಮಾತ್ರ ಲಾಯರ್ ಆದೆ. ಲಾಯರ್ ಆದ್ರಿಂದ ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಯಿತು ಅಲ್ವಾ? ಕನಕದಾಸರು ಭಾಳ ಕಡೆ ಅವ್ರನ್ನ ಒಬ್ಬ ಮಹಾ ಭಕ್ತರು ಅನ್ನೋದು ರೀತಿಯಲ್ಲಿ ಬಿಂಬಿಸ್ಬಿಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಭಾಳ ಹೆಚ್ಚಿದ್ರೆ ಅವರೊಬ್ಬರು ಸಂತರಾಗಿದ್ದರು, ಕೃಷ್ಣನ ಭಕ್ತರಾಗಿದ್ದರು, ಅಥವಾ ದಾಸಶ್ರೇಷ್ಠರಾಗಿದ್ದರು. ಇದನ್ನೇ ಜಾಸ್ತಿ ಬಿಂಬಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಕನಕದಾಸರು ಒಬ್ಬ ಸಮಾಜ ಸುಧಾರಕರು, ದಾರ್ಶನಿಕರು, ಒಬ್ಬ ಜಾತ್ಯತೀತ ಮನುಷ್ಯ ಮತ್ತು ಮಾನವತಾವಾದಿ, ವಿಶ್ವಮಾನವ ಅಂತಕ್ಕಂಥದ್ದನ್ನು ಬಿಂಬಿಸ್ತಕ್ಕಂಥದ್ದು ಭಾಳ ಕಡಿಮೆ. ಇದನ್ನು ಯಾರೇ ಆಗಲಿ, ಬುದ್ಧ ಆಗಲಿ, ಬಸವ ಆಗಲಿ, ಅಂಬೇಡ್ಕರ್ ಆಗಲಿ, ಮಹಾತ್ಮ ಗಾಂಧಿ ಆಗಲಿ, ಕನಕದಾಸರಾಗಲಿ, ಇವರೆಲ್ಲರನ್ನೂ ಕೂಡ ಜನರ ಮುಂದೆ ಸತ್ಯವನ್ನು ಇಡ್ತಕ್ಕಂಥ ಪ್ರಯತ್ನ ಆಗಬೇಕು. ಈಗ ಕನಕಶ್ರೀ ಪ್ರಶಸ್ತಿ ಯಾಕೆ ಕೊಟ್ಟಿದ್ದೀವಿ ಅಂತಂದರೆ, ಬಿಜ್ಜರಗಿಯವರು ಭಾಳಷ್ಟು ಸಂಶೋಧನೆಯನ್ನು ಮಾಡಿದ್ದಾರೆ, ಸತ್ಯವನ್ನು ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅಂತಿಮವಾಗಿ ಜನ ತೀರ್ಮಾನ ಮಾಡೋದು, ಆದರೆ ಸಂಶೋಧನೆ ಮಾಡಿದಾರಲ್ಲ, ಅದು ಭಾಳ ಮುಖ್ಯ. ಕನಕದಾಸರು ಜಾತಿ ವ್ಯವಸ್ಥೆ ಹೋಗ್ಬೇಕು, ಮೌಢ್ಯ ಡಾಂಬಿಕತನ ಹೋಗ್ಬೇಕು, ವೈಚಾರಿಕತೆ ಬೆಳೀಬೇಕು, ಮತ್ತು ಮನುಷ್ಯ ಸಮಾಜ ನಿರ್ಮಾಣ ಆಗ್ಬೇಕು. ಇದನ್ನು ಬಯಸಿದಂಥವ್ರು. ಈಗ ನಮ್ಮ ಸಂವಿಧಾನದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ಕೊಂಡಿದ್ದೀವಿ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಮತ್ತು ಸಹಿಷ್ಣುತೆ. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಸಹಿಷ್ಣುತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇತಿಹಾಸವನ್ನು ಅಧ್ಯಯನ ಮಾಡಿ ಇತಿಹಾಸದಲ್ಲಿ ಏನೇನು ನಡೆದಿದೆ ಅಂತಕ್ಕಂಥದ್ದನ್ನು ಮನವರಿಕೆ ಮಾಡ್ಕೊಂಡು ಇಂಥ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವ್ರು ಯಾರು ಕೂಡ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಇತಿಹಾಸವನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ನಾವು.
ಈಗ ಭಾಳ ವರ್ಷಗಳಿಂದ, ಎರಡೂವರೆ ಸಾವಿರ ವರ್ಷಗಳಿಂದ ಜಾತಿ ಹೋಗ್ಬೇಕು ಅಂತೇಳಿ ಬುದ್ಧನ ಕಾಲದಿಂದ, ಬಸವಣ್ಣನ ಕಾಲದಿಂದ, ಕನಕದಾಸರ ಕಾಲದಿಂದ, ಅಂ ಮಹಾತ್ಮ ಗಾಂಧೀಜಿಯವರ ಕಾಲದಿಂದ, ಕನಕದಾಸ್ I mean Ambedkar ಅವರ ಕಾಲದಿಂದ ಪ್ರಯತ್ನಗಳು ನಡೀತಲೇ ಇದ್ದಾವೆ. ನಾವೆಲ್ಲರೂ ಮನುಷ್ಯರಾಗಿ ಬಾಳಬೇಕು. ಮನುಷ್ಯ ಮನುಷ್ಯನನ್ನ ದ್ವೇಷಿಸಬಾರ್ದು, ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕು ಅಲ್ವಾ? ಅದು ಪ್ರತಿಯೊಬ್ಬನ ಕರ್ತವ್ಯ ಆಗಬೇಕು. ಆಗ ಮಾತ್ರ ಸಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದ್ರು ಅಂತಂದರೆ, ಎಲ್ಲಿವರೆಗೆ ಜಾತಿ ವ್ಯವಸ್ಥೆ ಇರ್ತದೆ ಅಲ್ಲಿವರೆಗೆ ಮೀಸಲಾತಿ ಇರಲೇಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು. ಎಲ್ಲಿವರೆಗೆ ಜಾತಿ ವ್ಯವಸ್ಥೆ ಇರ್ತದೆ. ಈಗ ನಮ್ಮ ಸಮಾಜದಲ್ಲಿ ಅಸಮಾನತೆ ಇದೆ. ಅಸಮಾನತೆ ಯಾಕೆ ನಿರ್ಮಾಣ ಆಗಿದೆ? ಆ? ಜಾತಿ ವ್ಯವಸ್ಥೆಯ ಕಾರಣಕ್ಕೋಸ್ಕರ ಸಮಾನ ಅವಕಾಶಗಳು ಇಲ್ಲದೇ ಇರೋದ್ರಿಂದ ಜಾತಿ ಅಸಮಾನತೆ ನಿರ್ಮಾಣ ಆಗಿದೆ ಅಲ್ವಾ? ಹ್ಮ್ ಅದು ಹೋಗ್ಲಾಡಿಸ್ಬೇಕಲ್ಲ. ಕನಕದಾಸರು ಅದನ್ನೇ ಹೇಳಿರೋದು, ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ ಅಂತ ಹೇಳ್ತಾರೆ. ಬಸವಣ್ಣವ್ರು ಏನು ಹೇಳ್ತಾರೆ? ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಇಬ್ರು ಒಂದೇ ಉದ್ದೇಶ. ಬಸವಣ್ಣವ್ರದ್ದು ಒಂದೇ ಉದ್ದೇಶ, ಕನಕದಾಸರದ್ದು ಒಂದೇ ಉದ್ದೇಶ. ಇವರು ಕನಕದಾಸರು ಬದುಕಿದ್ದದ್ದು ಯಾವಾಗ? ಹದಿನೈದನೇ ಶತಮಾನದಲ್ಲಿ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಬದುಕಿದ್ದರು. ಇವರಿಬ್ಬರು ಹೇಳ್ತಕ್ಕಂಥದ್ದೇನು? ಸಮಾನತೆಯ ಸಮಾಜ ಬರಬೇಕು, ಮನುಷ್ಯ ಸಮಾಜ ಬರಬೇಕು ಅಂತಕ್ಕಂಥದ್ದು ಕನಸು ಕಂಡಿದ್ದರು. ವರ್ಗರಹಿತವಾದಂಥ, ಜಾತಿ ರಹಿತವಾದಂಥ, ಮೌಢ್ಯರಹಿತವಾದಂಥ, ವೈಚಾರಿಕತೆ ಇರ್ತಕ್ಕಂಥ, ವೈಜ್ಞಾನಿಕತೆ ಇರ್ತಕ್ಕಂಥ ಸಮಾಜ ನಿರ್ಮಾಣ ಆಗಬೇಕು. ಇದು ಬಹಳ ಮುಖ್ಯ. ಇವತ್ತು ನಾವು ಸಮಾಜನ ಸಂವಿಧಾನದ ಆಶಯಗಳೇನಿದ್ದಾವೆ ಅದರ ರೀತಿಯಲ್ಲಿ ಸಮಾಜ ನಿರ್ಮಾಣ ಮಾಡಕ್ಕ ಮಾಡ್ತಕ್ಕಂಥ ಜವಾಬ್ದಾರಿ ಎಲ್ಲ ಸರ್ಕಾರಗಳ ಮೇಲಿದೆ. ಇವರನ್ನು ಮುಂದಿಟ್ಟುಕೊಂಡು, ಇವರ ಆದರ್ಶಗಳು, ಇವರ ವಿಚಾರಗಳನ್ನು ಇಟ್ಕೊಂಡು ಸಂವಿಧಾನದ ಆಶಯಗಳನ್ನು ಈಡೇರಿಸ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಅದಕ್ಕೆ ಇಂಥ ಮಹಾಪುರುಷರ ಎಲ್ಲ ಜಯಂತಿಗಳನ್ನೆಲ್ಲ ಆಚರಣೆ ಮಾಡೋದು ಯಾಕಪ್ಪ ಅಂತಂದರೆ, ಸರ್ಕಾರ ನಮ್ಮ ಜಾತಿ ವ್ಯವಸ್ಥೆಯಲ್ಲಿ ಜಾತಿ ಹೋಗ್ಬೇಕು ಅಂತಕ್ಕಂಥದ್ದು ನಾವು ಉದ್ದೇಶ. ಸರ್ಕಾರವೇ ಜಾ ಅವರವರ ಜಾತಿಗೆ ಸೀಮಿತವಾಗಿ ಜಯಂತ್ಯೋತ್ಸವಗಳನ್ನು ಮಾಡ್ಕೊಳ್ಳೋದ್ರಿಂದ ಅದರಿಂದ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಸರ್ಕಾರನೇ ಈ ಜಯಂತ್ಯೋತ್ಸವಗಳನ್ನು ಮಾಡಿ ಇವರು ಜಾತ್ಯತೀತರು, ಯಾವುದೇ ಜಾತಿಗೆ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿಗಳಲ್ಲ, ಇಡೀ ಸಮಾಜಕ್ಕೆ, ಇಡೀ ದೇಶಕ್ಕೆ, ಇಡೀ ಜಗತ್ತಿಗೆ ಸೀಮಿತವಾಗಿದ್ದಂಥ ವ್ಯಕ್ತಿಗಳು ಅಲ್ವಾ. ಇವರು ಯಾವುದೇ ಜಾತಿ ಇಲ್ಲ. ಆಕಸ್ಮಿಕವಾಗಿ ಯಾವ್ಯಾವುದೋ ಜಾತಿಲಿ ಹುಟ್ಟಿರ್ಬೋದು, ಜಾತಿ ಅಂತೂ ಇಲ್ಲ. ಎಲ್ಲ ಜಾತಿನಲ್ಲಿರ್ತಕ್ಕಂಥ ವ್ಯಕ್ತಿಗಳು. ಅದಕ್ಕೆ ವರ್ಗರಹಿತವಾದಂಥ, ಜಾತಿ ರಹಿತವಾದಂಥ ಸಮಾಜ ನಿರ್ಮಾಣ ಆಗಬೇಕು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.